ಸೊ ಎಜುಕೇಶನ್ ಮುಗೀತು, ಬಿಸ್ನೆಸ್ಸಿಗೆ ಎಂಟ್ರಿ ಆದ್ರಿ. ಸೊ ಬಿಸ್ನೆಸ್ ಕೂಡ ಚೆನ್ನಾಗೇ ಹೋಯ್ತಾ ಇತ್ತು, ಸ್ಟೆಪ್ ಬೈ ಸ್ಟೆಪ್ ಮೇಲ್ ಬರ್ತಾ ಇದ್ರಿ, ಎಲ್ಲವೂ ಆಯಿತು. ರಾಜಕೀಯಕ್ಕೆ ಲೈಫ್ ಯಾವ ರೀತಿಯಾಗಿ ಟರ್ನ್ ಆಯಿತು?
ಮೇಜರಾಗಿ ನಮ್ಮ ಪುಟ್ಟೇಗೌಡರು ಶ್ರೀಕಂಠಪ್ಪ ಅಂತ ನಾವು ರಾಜಕೀಯಕ್ಕೆ ಪ್ರಾರಂಭ ಮಾಡಲಿಕ್ಕೆ ಅವ್ರ ಸಂಪರ್ಕನೇ ನಮಗೆ ಒಂದು ಭಾಳ ಮುಖ್ಯವಾದದ್ದು. ನಮ್ಮ ಪುಟ್ಟೇಗೌಡರು ಅಂತ ಎಕ್ಸ್ ಎಮ್ ಎಲ್ ಎ ಯಾವಾಗಲೂ ಹೇಳೋದು, ಏ ನಾಗಮಂಗಲದಲ್ಲಿ ಒಂದು ಸ್ವಲ್ಪ ಓಡಾಡ್ರಪ್ಪ ನೋಡೋಣ ಮುಂದೆ. ನನಗೆ ಮಂಡ್ಯ ರಾಜಕಾರಣ ಪರಿಚಯ ಇರಲಿಲ್ಲ. ನಾನು ಮಂಡ್ಯಕ್ಕೆ ತೊಂಬತ್ತನೇ ಇಸ್ವಿನಲ್ಲೇ ಎಂಟ್ರಿ ಆಗಿದ್ದು ಜಿಲ್ಲಾ ಹೆಡ್ ಕ್ವಾರ್ಟ್ರಿಗೆ. ಸೊ ತುಂಬ ಇದಾದಾಗ ನಮ್ಮ ಲಕ್ಷ್ಮೀಕಾಂತು ನಾವೆಲ್ಲರೂ ಮಾತನಾಡಿ ನನ್ನನ್ನು ಚುನಾವಣೆ ನಿಲ್ಲಿಸುವಂಥ ಸನ್ನಿವೇಶ ಬಂತು. ಸೊ ಜನತಾದಳದಿಂದ ದೇವೇಗೌಡರು ಪಾರ್ಟಿಯಿಂದ ಟಿಕೆಟ್ ಕೊಟ್ಟರು. ಎಸ್ ಟಿ ಜಯರಾಮ್ ಅಂತ ಅವಾಗ ಡಿಸ್ಟಿಕ್ ಲೀಡರ್ ಇದ್ದರು, ಅವ್ರು ನನಗೊಂದು ಬಿ ಫಾರಮ್ ಕಳಿಸಿದ್ರು. ನಿಂತ್ಕೊಂಡು ನಾವು ವಿನ್ ಆದೆ. ಎಮ್ ಎಲ್ ಎ ಸೋತಿರು ಮೂರನೇ ಸ್ಥಾನದಲ್ಲಿ ಐದು ಜಿಲ್ಲಾ ಪಂಚಾಯತಿಲೂ ನಾವೇ ಗೆದ್ದಿದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.